ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಘು ಜಾನ್ಸಿ ಮದುವೆ ವಿಷಯ ಎಲ್ಲರ ಮುಂದೆ ಕೊಲ್ಲಂ ಕುಲ್ಲ ಔಟ್ ಆಗ್ತಾ ಇದೆಯಾ? ಏನಾಯ್ತು, ಏನು ಕತೆ, ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ಮದುಮಗಳಾಗೆ ರೆಡಿ ಆಗದೆ ಇಲ್ಲಿ ರಾಘು ಮದುವೆಗೆ ಬಂದಿದ್ದಾರೆ. ರಾಘು ಜೊತೆ ಅನಿತಾ ಹೆಸರನ್ನ ಕೂಡ ಕಿತ್ತು ಬಿಸಾಡಿದ್ದಾರೆ. ಈ ಕಡೆ ಜಾನ್ಸಿ ಒಳಗೆ ಬರ್ತಿದ್ದಾಗೆ ಮದುವೆ ಮಂಟಪದಲ್ಲಿ ಇದ್ದಂತಹ ರಾಘು ಚಿಕ್ಕಮ್ಮಂಗೆ ನಡುಕ ಶುರುವಾಗುತ್ತೆ. ಏನಪ್ಪಾ ಇದು, ಜಾನ್ಸಿ ಬಂದ್ಲಲ್ಲ ಅಂತ ಎದ್ನೋ ಬಿದ್ನೋ ಅಂತ ರಾಘು ಇರೋ ರೂಮ್ ಕಡೆ ಹೋಗ್ತಾ ಇದ್ರೆ ಅಲ್ಲಿಗೆ ಸಂಪತ್ ಕುಮಾರ್ ಅವರ ಮೊಮ್ಮಗಳು ಬಂದ್ಲು ಅಂತ ಹೇಳಿ ಅನಿತಾ ತಂದೆ ತಾಯಿ ಎಲ್ಲ ಬರ್ತಾರೆ. ಬಂದಿದ್ದೆ ಆ ಸಂಪತ್ ಕುಮಾರ್ ಸರ್ ಬರ್ಲಿಲ್ವಾ ಅಂದಾಗ ಎಲ್ಲ ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ನಾನೇ ಬಂದೆ ಅಂದಾಗ ತುಂಬಾನೇ ಖುಷಿ ಆಯ್ತು ಅಂತ ಹೇಳಿ ಅವರನ್ನ ಆದರದಿಂದ ಸ್ವಾಗತಿಸ್ತಾರೆ. ತದನಂತರ ಈ ಕಡೆ ರಾಘು ಎಲ್ಲಿ ಹೋಗಿರ್ಬೋದು ಅಂತ ಹೇಳಿ ಜಾನ್ಸಿ ಹುಡುಕ್ತಾ ಇದ್ರೆ ಅತ್ತ ಕಡೆ ಅವರ ಪಿ ಎ ರಾಯ್ ಕೂಡ ಅವ್ರ ಜೊತೆ ಬಂದಿದ್ದಾರೆ. ಮೇಡಮ್ ಏನ್ ಮಾಡ್ತೀರಾ ಈಗ, ರಾಘು ಸರ್ನ ಹೇಳಿ ಕರ್ಕೊಂಡು ಹೋಗ್ಬಿಡ್ತೀರಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ರಾಘು ಸರ್ ಇಲ್ಲಿ ಬೇರೆಯವ್ರ ಜೊತೆ ಮದ್ವೆ ಆಗ್ತಿದ್ದಾರೆ, ನೀವೇನ್ ಮಾಡೋಕ್ಕಾಗತ್ತೆ ಮೇಡಮ್ ಅಂತ ಕೂಡ ಹೇಳ್ತಾರೆ. ಏನ್ ಮಾಡ್ತೀನಿ ಅಂತ ನೋಡ್ತಾರೋ ಅಂತ ಹೇಳ್ತಾರೆ. ಜೊತೆಗೆ ನನ್ನ ಗಂಡ ರಾಘು ಬರ್ತಿದ್ದಾಗೆ ಅವನ್ನ ಹಗ್ ಮಾಡ್ತೀನಿ ಅಂದಾಗ ಏನ್ ಮೇಡಮ್ ಹೇಳ್ತಿದ್ರ, ಹಗ್ ಮಾಡ್ತೀರಾ ಅಂತ ಕೇಳಿದಕ್ಕೆ ರಾಯ್ ನನ್ ಗಂಡನ ಹಗ್ ಮಾಡಿದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ ಅಂತ ಹೇಳಿ ಹೇಳ್ತಿದ್ದಾರೆ ಜಾನ್ಸಿ. ತದನಂತರ ಆ ಕಡೆ ರಾಘು ಮತ್ತೆ ಪಲ್ಲವಿ ಫ್ರೆಂಡ್ ಎಲ್ರೂ ಕೂಡ ಇರ್ಬೇಕಿದ್ರೆ ಅಲ್ಲಿಗೆ ಚಿಕ್ಕಮ್ಮ ಹೋಗ್ತಾರೆ. ಚಿಕ್ಕಮ್ಮ ಹೋಗಿದ್ದೆ ರಾಘು ಅಲ್ಲಿ ಎಡ್ವಟ್ ಆಗ್ಬಿಟ್ಟಿದೆ, ಜಾನ್ಸಿ ಬಂದಿದ್ದಾಳೆ, ಖಂಡಿತ ಜಾನ್ಸಿ ಬರ್ತದಾಗೆ ಮದ್ವೆ ಮುರಿದು ಬೀಳುತ್ತೆ ಅಂತ ಹೇಳಿದಾಗ ರಾಘು ಕೂಡ ಗಾಬರಿ ಆಗ್ತಾರೆ. ಈ ಕಡೆ ಪಲ್ಲವಿ ಏನಮ್ಮ ಮಾತಾಡ್ತಿದ್ಯಾ, ಜಾನ್ಸಿ ಬಂದಿದ್ದಾಳ ಅಂದಾಗ ಹೌದು ಕಣೆ, ಆ ಜಾನ್ಸಿ ಬಂದಿದ್ದಾಳೆ, ಅವಳು ಏನ್ ಮಾಡ್ಬೇಡ ಅಂತ ಹೇಳ್ತೀವೋ ಅದನ್ನೇ ಮಾಡ್ತಾಳೆ ಅಂತ ಅನ್ಸುತ್ತೆ, ನಾನು ಬರ್ಬೇಡ ಅಂತ ಹೇಳಿದ್ದೆ ಆದ್ರೂ ಕೂಡ ಬಂದಿದ್ದಾಳೆ ಅಂತ ಚಿಕ್ಕಮ್ಮನೂ ಹೇಳ್ತಾರೆ. ಈ ಕಡೆ ರಾಘು ಕೂಡ ನಾನು ಬರಬೇಡಿ ಅಂತಾನೆ ಇನ್ವೈಟ್ ಮಾಡಿ ಬಂದಿದ್ದ, ಅವ್ರು ಯಾಕೆ ಬಂದ್ರು ಅಂತ ರಾಘು ಕೂಡ ಗಾಬರಿ ಆಗ್ತಿದ್ದಾರೆ. ನೀವ್ ಎಲ್ಲ ಯಾಕೆ ಗಾಬರಿ ಆಗ್ತಿದ್ರ, ಸಂಪತ್ ಕುಮಾರ್ ಸರ್ ಮೊಮ್ಮಗಳು ಅವರು ನಮ್ಮತ್ತೆ ಮಾವಗೆ ತುಂಬಾ ಬೇಕಾಗಿರೋರು, ಹಾಗಾಗಿ ಬಂದಿದ್ದಾರೆ ಅಷ್ಟೇ, ನೀವ್ ಯಾಕೆ ತಪ್ಪು ತಿಳ್ಕೊತಿದ್ರ, ಅವಳು ಯಾವುದೇ ಕಾರಣಕ್ಕೂ ಮದ್ವೆ ನಿಲ್ಸೋಕೆ ಬಂದಿರುವುದಿಲ್ಲ, ನೀವೇನೋ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಆ ಪಲ್ಲವಿ ಹೇಳ್ತಾಳೆ. ತದನಂತರ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ರಾಘುಗೆ ಗಾಬರಿ ಆಗ್ಬಿಟ್ಟಿದೆ. ಇಲ್ಲ ನಾನು ಹೋಗಿ ಮಾತಾಡ್ಬಿಡ್ತೀನಿ ಜಾನ್ಸಿ ಮೇಡಮ್ ಹತ್ರ, ಅವ್ರು ಸೈಲೆಂಟ್ ಆಗಿದ್ದು ನಾನು ಸೈಲೆಂಟ್ ಆಗಿದ್ದು ಕೊನೆ ಗಳಿಗೆಲಿ ಎಡವಟ್ಟಾದ್ರೆ ಏನ್ ಮಾಡೋದು, ಆ ಮೇಡಮ್ ಏನ್ ಮಾಡಬೇಡಿ ಅಂತೀವೋ ಅದನ್ನೇ ಮಾಡ್ತಾರೆ, ನಾನೇ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತೀನಿ ಅಂತ ಹೇಳಿ ರಾಘು ತನ್ನ ಫ್ರೆಂಡಿಗೆ ಹೇಳಿ ಜಾನ್ಸಿನ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಆ ಮಂಟಪದ ಎಡೆಗೆ ಬರ್ತಿದ್ದಾರೆ. ಮಂಟಪದ ಹತ್ರ ಜಾನ್ಸಿ ಹತ್ರ ರಾಘು ಬರ್ತಿದ್ದಾಗೆ ರಾಘುನ ಹಗ್ ಮಾಡ್ತಾಳೆ. ಆ ರಾಘು ಅಂತ ಹೇಳಿ ಈ ಕಡೆ ರಾಘುಗೆ ಭಯ ಆಗ್ತದೆ, ಏನ್ ಮಾಡ ಮಾಡ್ತಿದ್ರ ನೀವು ಅಂತದ್ದಾಗೆ ಇಡೀ ಮದುವೆ ಮನೆ ಆ ಕಡೆ ತಿರುಗಿ ನೋಡ್ತದೆ. ಆ ಕಡೆ ಅನಿತಾ ಅಪ್ಪ ಅಮ್ಮ ಕೂಡ ಶಾಕ್ ಆಗ್ತಿದ್ದಾರೆ. ಆ ಕಡೆ ಅಜ್ಜಿ ಅಂತೂ ಇದೇನಿದು ಸಂಸ್ಕಾರ, ರಾಘು ಮದ್ವೆ ಆಗ್ಬೇಕಾಗಿರೋ ಹುಡುಗಿ ಇಲ್ಲೇ ಇದ್ದಾಳೆ, ರಾಘು ಮದ್ವೆ ಆಗ್ತದೆ, ಇದ್ಯಾವ್ದೋ ಹುಡುಗಿ ಬಂದು ರಾಘುನ ಅಪ್ಕೋತಿದ್ದಾಳಲ್ಲ, ಇದೆಷ್ಟು ಸರಿ, ಏನಮ್ಮ ನಿನ್ಗೆ ಸಂಸ್ಕಾರ ಇಲ್ವಾ, ಯಾರಾದ್ರೂ ಈ ರೀತಿ ನಡ್ಕೋತಾರ ಮದ್ವೆ ಆಗಿರೋ ಹುಡ್ಗನ್ ಜೊತೆ ಅಂತ ಹೇಳಿ ಕೇಳ್ತಿದ್ರೆ ಈ ಕಡೆ ಸಂಪತ್ ಕುಮಾರ್ ಅವರ ಸ್ನೇಹಿತರಾಗಿರುವುದರಿಂದ ಇಲ್ಲಿ ಅನಿತಾ ತಂದೆ ತಾಯಿ ದಯವಿಟ್ಟು ಅಜ್ಜಿ ತಪ್ಪು ತಿಳ್ಕೊಬೇಡಿ, ಅವರು ನಮ್ಮ ಸ್ನೇಹಿತರ ಮೊಮ್ಮಗಳು, ಇವತ್ತಿನ ಕಾಲದಲ್ಲಿ ಇದೆಲ್ಲ ಕಾಮನ್ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ ಅವರು ಆ ರೀತಿ ಹಗ್ ಮಾಡಿದ್ದಾರೆ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾರೆ. ಏನು ತಪ್ಪು ತಿಳ್ಕೊಳ್ಳೋದು, ಇಲ್ಲಿ ನಮ್ಮ ರಾಘುನ ಮದುವೆ ಮಾಡ್ಕೋತಿರ್ತಕ್ಕಂಥ ಹುಡುಗಿ ನೋಡು ಎಷ್ಟು ಸಂಸ್ಕಾರವಂತಲು, ಈ ಹುಡುಗಿ ಅವಳನ್ನ ನೋಡಿ ಕಲಿಬೇಕು, ಈಗ ನಡ್ಕೊಳ್ಳೋದು ಯಾರಾದರೂ ಹೆಣ್ಣು ಮಗಳು ಅಂತ ಶೇಷಮಜ್ಜಿ ಹೇಳ್ಬಿಡ್ತಾರೆ. ಈ ಕಡೆ ಸ್ವಲ್ಪ ಬೇಜಾರಾಗತ್ತೆ ಕೂಡ ಇಲ್ಲಿ ರಾಘು ಹೆಂಡತಿ ಝಾನ್ಸಿಗೆ ಅಂತ ಹೇಳ್ಬೋದು. ನಂತರ ಸಂಪತ್ ಕುಮಾರ್ ಅವರ ಆ ಮೊಮ್ಮಗಳಾಗಿರೋದ್ರಿಂದಾಗಿ ಅಲ್ಲಿಗೆ ಅನಿತಾ ತಂದೆ ತಾಯಿ ಬಂದಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಮೇಡಮ್ ಅಂದಾಗ ಪರವಾಗಿಲ್ಲ ಬಿಡಿ, ನನಗೇನೂ ಕೂಡ ಬೇಜಾರಿಲ್ಲ, ಅಜ್ಜಿ ತಾನೇ, ಅವ್ರಿಗೆ ವಯಸ್ಸಾಗಿದೆ, ಅವರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ ಅಲ್ವಾ, ನನಗೂ ಕೂಡ ಅರ್ಥ ಆಗಿರಲಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಝಾನ್ಸಿ ಕೂಡ ಹೇಳಿ ಕೂತ್ಕೋತಾರೆ. ಇಷ್ಟು ದೊಡ್ಡ ಮನಸ್ಸಿನ ಹುಡುಗಿ ಅಂತ ಹೇಳಿ ಇಲ್ಲಿ ಅನಿತಾ ತಂದೆ ತಾಯಿಗೆ ಅನ್ಸುತ್ತೆ. ನಂತರ ಆ ಕಡೆ ಎಲ್ಲ ಶಾಸ್ತ್ರಗಳು ಕೂಡ ನಡೀತದೆ. ತದನಂತರ ಇಲ್ಲಿ ಅನಿತಾ ಧಾರೆಗೆ ರೆಡಿ ಆಗೋದಕ್ಕೆ ಹೋಗಿದ್ರೆ ಈ ಕಡೆ ಅನಿತಾ ಫ್ರೆಂಡ್ಸ್ ಎಲ್ಲ ಬೋರ್ ಆಗ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಡ್ಯಾನ್ಸ್ ಮಾಡೋಣ ಅಂತ ಅನ್ಕೊಂಡ್ರೆ ಇಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಇದ್ದಾರೆ, ಏನು ಅನ್ಕೋತಾರೋ ಏನು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಝಾನ್ಸಿ ಹೋಗಿದೆ, ಏನು ನೀವೆಲ್ಲ ಡ್ಯಾನ್ಸ್ ಮಾಡ್ಬೇಕಾ, ಮಾಡಬೇಕು ಅಂದಮೇಲೆ ಮಾಡ್ಬೇಕಪ್ಪ, ಅದ್ರಲ್ಲಿ ಏನಿದೆ ಅಂದಾಗ ಒಬ್ಬೊಬ್ರು ಒಂದೊಂದು ರೀತಿ ಯೋಚನೆ ಮಾಡ್ತಾರೆ, ಏನು ತಪ್ಪು ತಿಳ್ಕೊತಾರೋ ಅಂತ ಅಂದಾಗ ಅದ್ಯಾಕೆ ತಪ್ಪು ತಿಳ್ಕೊತಾರೆ, ಬನ್ನಿ ಎಲ್ಲ ಕೂಡ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾರೆ ಝಾನ್ಸಿ. ಏನು ಮೇಡಮ್ ಜಾನ್ ಡ್ಯಾನ್ಸ್ ಮಾಡೋಕೆ ಹೋಗ್ತಿದ್ರಲ್ಲ, ಏನಾಗಿದೆ ನಿಮಗೆ, ನೀವು ಸರ್ ಮದುವೆ ನಿಲ್ಲಿಸಿ ಕರ್ಕೊಂಡು ಹೋಗೋಕೆ ಬಂದಿಲ್ವಾ, ಮದುವೆಲಿ ಎಂಜಾಯ್ ಮಾಡೋಕೆ ಬಂದಿದ್ರಾ ಅಂದಾಗ ಏನು ಮಾತಾಡ್ತಿದ್ಯಾ ರಾಯ್ ನೀನು, ಮದುವೆ ಕೊನೆಗಳಿಗೆ ಅಷ್ಟರಲ್ಲಿ ವಿಷಯ ಗೊತ್ತಾಗೇ ಗೊತ್ತಾಗತ್ತೆ, ಆನಂತರ ಎಲ್ಲ ಕೂಡ ದುಃಖಿತರಾಗ್ತಾರೆ, ಅಷ್ಟರಲ್ಲಿ ಒಂದಷ್ಟು ಖುಷಿಯಾಗಿರ್ಲಿ ಬಿಡು, ಅದಕ್ಕೋಸ್ಕರನೇ ಡ್ಯಾನ್ಸ್ ಮಾಡ್ತಿರೋದು ಅಂತ ಹೇಳಿ ಝಾನ್ಸಿ ಕೂಡ ಅವ್ರ ಜೊತೆ ಸೇರ್ಕೊಂಡು ಸಕ್ಕದಾಗಿ ಡ್ಯಾನ್ಸ್ ಮಾಡ್ತಾರೆ. ಅಷ್ಟರಲ್ಲಿ ಶೇಷಮಜ್ಜಿ ಬರ್ತಾರೆ, ಏನಿದೆಲ್ಲ ಅಂತ ಹೇಳಿ ಕುಕಾಡ್ತಿದ್ದಾರೆ. ಅಷ್ಟರಲ್ಲಿ ಅನಿತಾ ತಂದೆ ತಾಯಿ ಬಂದಿದ್ದೆ, ಅದ್ರಲ್ಲಿ ಏನಿದೆ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದಾಗ ಇದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಬೈದು ಡ್ಯಾನ್ಸ್ನ ಕೂಡ ಸ್ಟಾಪ್ ಮಾಡಿಬಿಡ್ತಾರೆ. ನಂತರ ಅಲ್ಲಿ ಧಾರಾ ಮುಹೂರ್ತಕ್ಕೆ ಅನಿತಾ ತುಂಬ ಮುದ್ದಾಗಿ ರೆಡಿ ಆಗ್ತಿದ್ದಾರೆ. ಅನಿತಾ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ನೀನು ಅಂತ ಅಣ್ಣ ಹೇಳ್ತಾ ಇದ್ರೆ, ಹೌದಾ ಅಣ್ಣ ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಅಷ್ಟರಲ್ಲಿ ಅಪ್ಪ ಅಮ್ಮ ಕೂಡ ಬಂದಿದ್ದೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಮಗಳ ಅಂದಾಗ ನಾನು ಇದನ್ನ ಅವರಿಗೆ ರಾಘು ಅವ್ರಿಗೆ ಹೋಗಿ ತೋರಿಸ್ಕೊಂಡು ಬರ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ ಅಮ್ಮ ನೀನು, ಅವ್ರ ಮನೆಗೆ ಹೋಗೋ ತನಕ ತಾಳಿ ಕಟ್ಟಿಸ್ಕೊಳ್ಳೋ ತನಕ ಯಾವುದೇ ಕಾರಣಕ್ಕೂ ನೀನು ರಾಘುನ ಜೊತೆ ಮಾತಾಡುವಾಗಿಲ್ಲ, ಭೇಟಿ ಮಾಡುವ ಹಾಗೂ ಇಲ್ಲ, ಅದೆಲ್ಲ ಶಾಸ್ತ್ರ ಸಂಪ್ರದಾಯ ಅಂದಾಗ ಏನಮ್ಮ ಶಾಸ್ತ್ರ ಸಂಪ್ರದಾಯ ಅಂದ್ಕೊಂಡು ನಾನೇನು ಅವ್ರ ಜೊತೆ ಮಾತಾಡ್ಕೊಂಡು ಗಂಟೆಗಟ್ಟಲೆ ಇರೋಕೆ ಹೋಗ್ತಿದ್ದೇನೆ, ಜಸ್ಟ್ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೇಳ್ಕೊಂಡು ಬರ್ತೀನಿ ಅಷ್ಟೇ, ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಅಮ್ಮಂಗೆ ಇಷ್ಟ ಆಗೋದಿಲ್ಲ, ಆದರೂ ಕೂಡ ಅಪ್ಪ ಸರಿ ಆಯಿತು ಹೋಗಮ್ಮ ನೀನು ಹೋಗಿ ತೋರಿಸ್ಕೊಂಡ್ ಬಾ ಅಂತ ಅನಿತಾನ ಕಳಿಸ್ಕೊಡ್ತಾರೆ. ಆದರೆ ಅಲ್ಲಿಗೆ ಝಾನ್ಸಿ ಬಂದಿದ್ದಾಳೆ. ಝಾನ್ಸಿ ಮತ್ತೆ ರಾಘು ಮಾತಾಡ್ತಿದ್ದಾನೆ, ನನ್ಗೆ ಗೊತ್ತಿದೆ ರಾಘು ನಿನ್ನ ಮನಸ್ಸಲ್ಲಿ ನಾನು ಇದ್ದೀನಿ ಅಂತ, ದಯವಿಟ್ಟು ನಿನ್ನ ಮನಸ್ಸಿನ ವಿರುದ್ಧವಾಗಿ ಹೋಗಿ ಈ ಮದುವೆ ಆಗಬೇಡ, ನನ್ನ ಜೊತೆ ಬಂದ್ಬಿಡು ಅಂದಾಗ ಇಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಬರೋಕ್ಕೂ ಆಗೋದಿಲ್ಲ, ನನ್ನ ನಿಮ್ಮ ಮದುವೆ ಕಾಂಟ್ರಾಕ್ಟ್ ಮದುವೆ, ನನಗೆ ಎಷ್ಟೇ ಕಷ್ಟ ಆದರೂ ಕೂಡ ನಾನು ನನ್ನ ಕರ್ತವ್ಯನ ಅಲ್ಲಿ ನಿಭಾಯಿಸಿದ್ದೇನಲ್ವ, ಅದೇ ರೀತಿ ಇಲ್ಲೂ ಕೂಡ ನನ್ನ ಕರ್ತವ್ಯ ಇದೆ, ನನ್ನದೇ ಕುಟುಂಬ, ಸ್ವಾರ್ಥತನ, ಹಾಗೆ ನನ್ನದೇ ಸ್ವಾಭಿಮಾನ, ಮರ್ಯಾದೆ ಎಲ್ಲ ಕೂಡ ಇದೆ. ಖಂಡಿತವಾಗ್ಲೂ ಇವತ್ತು ನನ್ನ ಮದುವೆ ನಡೀಲೇಬೇಕಾಗಿದೆ, ದಯವಿಟ್ಟು ಮುಹೂರ್ತ ಬೀಳಿಸ್ಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ರಾಘು ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಏನು ಮಾತಾಡ್ತಿದ್ಯಾ, ಕರ್ತವ್ಯ ಅಂದರೆ ಕೆಲಸ ಅಂತ ಗೊತ್ತಿದೆ ಅಲ್ವಾ, ಹಾಗಿದ್ರೆ ಇಲ್ಲೂ ಕೂಡ ನೀನು ನಿನ್ನ ಕೆಲಸ ಮಾಡ್ತಿದ್ಯಾ, ದಯವಿಟ್ಟು ರಾಘು ಅರ್ಥ ಮಾಡ್ಕೊ, ನಿಜವಾಗ್ಲೂ ನನಗೆ ಈ ತಾಳಿ ಮಹತ್ವ, ಏಳು ಹೆಜ್ಜೆಗಳ ಮಹತ್ವ ಗೊತ್ತಾಗಿದೆ ನಿನ್ನಿಂದ, ನನಗೆ ಈ ಅರ್ಥ ಎಲ್ಲ ಗೊತ್ತಾಗಬೇಕಾಗಬೇಕು ಅಂತಂದರೆ ನಿನ್ನ ಮೇಲೆ ಪ್ರೀತಿ ಆಗಬೇಕಿತ್ತು. ನಿಜವಾಗ್ಲೂ ನಾನವತ್ತು ಆಸ್ತಿ ಅಂತಸ್ತಿಗೆ ಮದುವೆ ಆಗಿರಬಹುದು, ಆದರೆ ಇವತ್ತು ನನಗೆ ಯಾವುದೇ ಆಸ್ತಿ ಅಂತಸ್ತು ಏನೂ ಕೂಡ ಬೇಕಾಗಿಲ್ಲ. ನಿನ್ನ ಮುಂದೆ ನನಗೆ ಯಾವುದೂ ಕೂಡ ಮುಖ್ಯ ಇಲ್ಲ ರಾಘು, ದಯವಿಟ್ಟು ಅರ್ಥ ಮಾಡ್ಕೊ ಪ್ಲೀಸ್, ನನ್ನ ಜೊತೆ ಬಾ. ನನಗೂ ಕೂಡ ಗೊತ್ತಿದೆ ನಿನ್ನ ಮನಸ್ಸಲ್ಲಿ ಕೂಡ ನಾನಿದ್ದೀನಿ ಅಂತ. ದಯವಿಟ್ಟು ನಿನಗೆ ನೀನೇ ಮೋಸ ಮಾಡ್ಕೋಬೇಡ. ನನ್ನ ಮದುವೆ ಆಗಿ ಅನಿತಾನು ಮದುವೆ ಆಗಿ ಮೂರು ಕುಟುಂಬಕ್ಕೂ ಕೂಡ ತೊಂದರೆ ಕೊಟ್ಟು ಏನು ಮಾಡಬೇಕು ಅಂತ ಅಂತೀಯ? ದಯವಿಟ್ಟು ಬಂದ್ಬಿಡು ಅಂತಿದ್ರೆ, ಇಲ್ಲ ಮೇಡಮ್, ನನಗೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ನಾನು ಅನಿತಾನೇ ಮದುವೆ ಆಗೋದು ಅಂತ ಹೇಳಿ ಕಡಾಖಂಡಿತವಾಗಿ ಅಲ್ಲಿ ರಾಘು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಅನಿತಾ ಬರ್ತಿದ್ದಾಗ ನಿಜವಾಗ್ಲೂ ಇಲ್ಲಿ ಜಾನ್ಸಿ ಗಾಬರಿ ಆಗ್ತಾರೆ, ರಾಘು ಕೂಡ ಗಾಬರಿ ಆಗ್ತಾರೆ, ವಿಷಯ ಗೊತ್ತಾಯ್ತೇನೋ ಅಂತ. ಹಾಗೆ ವಿಶ್ ಮಾಡೋಕೆ ಬಂದಿದ್ದೆ ಅಂತ ಹೇಳಿ ಹೇಳ್ಬಿಡ್ತಾಳೆ, ಮಾತಾಡ್ಸೋಕೆ ಬಂದಿದ್ದೆ ಅಂತ ಜಾನ್ಸಿ. ನಂತರ ನಾನು ಹೇಗೆ ಕಾಣಿಸ್ತೀನಿ ಅಂತ ಅನಿತಾ ಕೇಳಿದಾಗ ರಾಘು ತುಂಬ ಚೆನ್ನಾಗಿ ಕಾಣಿಸ್ತಿದ್ರ ಅಂತಾರೆ. ನಂತರ ಆ ಕಡೆ ಅನಿತಾನ ಕೂಡ ಅವ್ರ ಮನೆಯವ್ರು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಧಾರಾ ಮುಹೂರ್ತಕ್ಕೆ ಹಸಮಣೆ ಮೇಲೆ ಕರ್ಕೊಂಡು ಬರಬೇಕಾಗಿದೆ ಇಲ್ಲಿ ಅನಿತಾನ. ಅದೇ ರೀತಿಯಾಗಿ ಇಲ್ಲಿ ಜಾನ್ಸಿ ಕೂಡ ರಾಘು ಜೊತೆ ಪಲ್ಲವಿ ಜೊತೆ ಮಂಟಪದೆಡೆಗೆ ರಾಘುನ ಕರ್ಕೊಂಡು ಬರ್ತಿದ್ದಾರೆ. ಈ ಕಡೆ ಹೆಂಡ್ತಿನೇ ಮುಂದೆ ನಿಂತು ರಾಘುನ ಮದುವೆ ಮಾಡಿಸ್ಬೇಕಾಗಿದೆ ಅಂತ ಅನ್ನಿಸ್ತದ. ಹಾಗಿದ್ರೆ ಇಲ್ಲಿ ರಾಘು ಮತ್ತೆ ಅನಿತಾ ಇಬ್ರು ಕೂಡ ಹಸಮಣೆ ಮೇಲೆ ಏರಿದ್ದಾಯ್ತು. ಹಸಮಣೆ ಏರ್ತಿದ್ದಾಗ ಇತ್ತ ಕಡೆ ಜಾನ್ಸಿ ಕಾದ್ಲು ಕಾದ್ಲು ರಾಘುನ ನನಗೆ ಮದುವೆ ಬೇಡ, ಜಾನ್ಸಿ ನನ್ನ ಹೆಂಡ್ತಿ, ನಾನು ಅವಳ ಜೊತೆ ಇರೋದು ಅಂತ ಹೇಳಿ ಹೇಳ್ತಾನೆ ಅಂತ. ಬಟ್ ಹೇಳೋ ಪರಿಸ್ಥಿತಿ ಬರಲೇ ಇಲ್ಲ. ಹಾಗಿದ್ರೆ ಇಲ್ಲಿ ರಾಘು ಹೇಳ್ದೆ ಇರೋ ಕಾರಣ ಇಲ್ಲಿ ಜಾನ್ಸಿನೇ ನನ್ನ ರಾಘು ಮದುವೆ ಆಗಿದೆ ಅಂತ ಹೇಳಿ ಮದುವೆನ ನಿಲ್ಲಿಸ್ತಾಳ. ಮದುವೆ ಮನೆಯಲ್ಲಿ ದೊಡ್ಡ ರಣರಂಗನೇ ನಡೆದು ಹೋಗುತ್ತಾ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.